ನಾನು ಅವ್ರ ಕೂಡ ಮಾತಾಡಿಸ್ತೀನಿ ಸರ್, ಪರಿಚಯ ಮಾಡಿಸ್ತೀನಿ ಗ್ರೂಪಿಗೆ.
ಮೋಸ್ಟ್ಲಿ ತಮ್ಗೆ ಹನುಮಂತ ದ್ಯಾಮಣ್ಣ ಅವ್ರಂತ ಒಂದು ನಂಬರ್ ಹಾಕಿದೀನಿ ತಮ್ಗೆ.
ಹಾಂ, ಹ್ಞೂ ಸರ್, ಹ್ಞೂ ಸರ್. ಹಂಗೆ ಹಾಕಿ ಅವ್ರನ್ನ ಪರಿಚಯ ಮಾಡಿಸಿ ಅವತ್ತು ಅವ್ರು ಹೇಳ್ತಾರಲ್ಲ, ಅದಾದ್ಮೇಲೆ ಮಾಡಿ.
ಆಕ್ಚುಲಿ ಕೆಲ ಹನುಮಂತು ಇದ್ದಾರಲ್ಲ, ಹನುಮಂತು.
ಹಾಂ ಸರ್, ಹಾಂ ಸರ್.
ಇವ್ರದ್ದು ಮಲ್ಲಿಕಾರ್ಜುನ ಅವ್ರದ್ದು ನಂಬರ್ ಸೇವ್ ಮಾಡ್ಕೊಳ್ಳಿ.
ಇಲ್ಲ, ನಿನ್ನೆ ಕಾಂಟ್ಯಾಕ್ಟ್ ಮಾಡಿದ್ರು ಸರ್.
ಸೊ ಹಿಂಗ ವೀಕ್ಲಿ ಅಥವಾ 15 ಡೇಸ್ಗೆ ಒಂದ್ಸಲ ಯಾರು ರಿಸೋರ್ಸ್ ಪರ್ಸನ್ ಇದ್ದಾರೆ, ಇನ್ವೈಟಿ ತರ, so they will come and give the one model class.
ಹಾಂ.
ಅಂದ್ರೆ ಏನಾಗ್ತದೆ, ಒಂಥರ ಏನಾಗ್ತದೆ ಅಂದ್ರೆ ಎಲ್ಲಾ ತರದ್ದು ಬದಲಾವಣೆ.
ಬದಲಾವಣೆ ಬದಲಾವಣೆ ಕಾಣ್ತೇವೆ ಸರ್ ನಾವು.
ಅಂದ್ರೆ ಒಂಥರ ಹಬ್ಬದ ಊಟ ಹೆಂಗಿರುತ್ತೆ, ಸೊ ಆ ರೀತಿಯಾಗಿ ನಾವ್ ಯಾರೇ ನಾನ್ ಮಾಡಿಸ್ಲಿ, ನಾಗಾಯ್ ಮಾಡಿಸ್ಲಿ, ಸೋಮನಾಥ್ ರೆಡ್ಡಿ ಮಾಡಿಸ್ಲಿ, ಸೊ ಏನಂಗಂದ್ರೆ ನಾವು ದಿನಾಲು ಮಾಡಿಸ್ತಾನೆ ಇರ್ತೀವಿ. ಸೊ ಯಾರಾದ್ರೂ ಒಂದ್ ತಿಂಗಳಿಗೆ ಒಂದ್ಸಲ, 15 ದಿನಕ್ಕೆ ಒಂದ್ಸಲ ಇನ್ವೈಟ್ ತರ ಮಾಡಿದ್ರೆ, ಸೊ ಇವ್ರಿಗೂ ಹೊಸದಾಗಿ ಯಾರ್ಯಾರು ಜಾಯಿನ್ ಆಗಿದ್ದಾರೆ ಅವ್ರಿಗೆ ಒಂದು ಮೋಟಿವೇಶನ್ ಸಿಗ್ತದೆ. ಯಾರೇ ಮಾಡಿ ಸುಮ್ಮನೆ ಜಾಯಿನ್ ಆಗಿ ಆನ್ ಮಾಡಿ ಇಟ್ಕೊಂಡ್ ಕೂಡೋದಲ್ಲ. ಸೊ ಮಾಡ್ಬೇಕು, ಯೋಗ ಅಂದ್ರೆ ಸ್ವಲ್ಪ ಮಾಡ್ಬೇಕು, ಎಷ್ಟಾಗುತ್ತೆ ಅಷ್ಟೇ ಮಾಡ್ಬೇಕು. ಜಾಸ್ತಿ ಎಕ್ಸಸ್ ಸ್ಟ್ರೆಸ್ ತಗೋಬಾರ್ದು, ಪೇನ್ ತಗೋಬಾರ್ದು. ನಾನು ಇವತ್ತು ಹೆಚ್ಚು ಕಡಿಮೆ 15 ತಿಂಗಳು ಆಗ್ಲಕ್ ಬಂದ್ ಮಾಡ್ತಾ ಇದ್ದು, ನನಗಿನ್ನೂ ಫಾರ್ವರ್ಡ್ ಬೆಂಡಿಂಗ್ ಕಂಪ್ಲೀಟ್ ಆಗ್ತಾ ಇಲ್ಲ. ಬಟ್ ಏನಂತಂದ್ರೆ ಆಗಂತಿಲ್ಲ, ಬೇರೆ ಎಲ್ಲಾನು ಬೆಂಡಿಂಗ್ ಆಗ್ತಾ ಇದೆ. ಫಾರ್ವರ್ಡ್ ಬೆಂಡಿಂಗ್ ಸ್ವಲ್ಪ ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ಬೇಕು. ಬಟ್ ಅವಾಗ ಇವಾಗ 90% ಇಂಪ್ರೂವ್ಮೆಂಟ್ ಆಗಿದೆ, ಬಟ್ 100% ಆಗಿಲ್ಲ.
ಸರ್, ಈಗ ನೀವು ಅವಾಗ ಸ್ಟಾರ್ಟಿಂಗ್ ನೋಡೋದಕ್ಕೂ ಈಗ ಭಾಳ ಬದಲಾಗಿದ್ದೀರಿ.
ಬಟ್ ಅದೇನು
ಅವಾಗ ಭಾಳ ದಪ್ಪ ಕಾಣಿಸ್ತಿದ್ದೀರಿ, ಈಗ ತೆಳ್ಳಗೆ ಕಾಣಿಸ್ತಾ ಇದ್ದೀರಿ. ಅಂದರೆ ಯೋಗ ಬಾಡಿ ಕಾಣಿಸ್ತಾ ಇದೆ ಈಗ.
Thank you, thank you.
<laughs> ಹ್ಞೂ ಸರ್.
ಮೊದಲು ಹಿಂಗಿತ್ತಂದ್ರೆ ಊಟ ಜಾಸ್ತಿ ಆಗಿಬಿಟ್ಟಿತ್ತು, ವಾಕಿಂಗ್ ಒಂದ್ 2 ಕಿಲೋಮೀಟರ್ ಹೋಗಿ ಬರೋಣ ಆರಾಮ್ಸೆ, ಮತ್ತ ಆಫೀಸಲ್ಲಿ ಹೋಗಿ ಕೂತ್ಕೊಳ್ಳೋದು, ಅದು ಬಹಳ ಸಿಟ್ಟಿಂಗ್ ಕೆಲಸ ಇರ್ತಿತ್ತು.
ಅದ ಸರ್. ಅದ ಸರ್, ನಮ್ಮ ನಿತ್ಯ ನಿತ್ಯ ಜೀವನದಲ್ಲಿ ಅರ್ನಿಂಗ್ ಅಂಡ್ ಬರ್ನಿಂಗ್, ಗಳಿಸುವಿಕೆ ಮತ್ತು ಬಳಸುವಿಕೆ ಎರಡು ಸಮಸ್ಥಿತಿ ಇದ್ದರೆ ಮನುಷ್ಯ ಆರೋಗ್ಯವಾಗಿರ್ತಾನೆ ಸರ್.
ಹಾಗಾಗಿ
ಎಷ್ಟು ಗಳಿಸ್ತೀವಿ ಅಷ್ಟು ಬೆಳಗಿನ ಜಾವ ಬರ್ನಿಂಗ್ ಮಾಡ್ಬೇಕು, ಸುಡಬೇಕು. ಅದು ಕೊಬ್ಬಿನ ಅಂಶ ಆಗಲಿ ಏನೇ ಇರಲಿ.
ಎಸ್, ಓಕೆ, thank you. ನಾನು ಜಾಸ್ತಿ ಇವತ್ತು ಯಾಕೆ ಮಾತಾಡಿದೀನಿ ಅಂತಂದ್ರೆ, ಸೊ ಇವತ್ತು ನಾನು ಮಾತಾಡ್ಲೇಬೇಕಾಗಿತ್ತು ಅವಶ್ಯ. ಮಲ್ಲಿಕಾರ್ಜುನ ಅವ್ರಿಗೆ ನನ್ನ ಮಾತಿಗೆ ಬೆಲೆ ಕೊಟ್ಟು ಅವ್ರು ಜಾಯಿನ್ ಆದಕ್ಕಾಗಿ ನಮ್ಮ ಎಲ್ಲ ಸ್ವಾಸ್ಥ್ಯ ರಾಜ್ಯ ಕೇಂದ್ರದ ಎಲ್ಲ ಇವರಿಂದ ಒಂದು ಜೋರಾದ ಒಂದು ಏನಪ್ಪ ಅಂದ್ರೆ ಸಿಂಬಾಲಿಕ್ ಚಪ್ಪಾಳೆಯನ್ನ ತಟ್ಟಿ ಅವ್ರಿಗೆ ಗೌರವಪೂರ್ವಕವಾಗಿ ಅಭಿನಂದಿಸೋಣ. ಅವ್ರ ಕ್ಲಾಸನ್ನ, ಅವ್ರು ಮಾಡಿದಂತ ಯೋಗವನ್ನ ಮತ್ತೆ ಅವರಲ್ಲಿರ್ತಕ್ಕಂಥ ಸಾಮರ್ಥ್ಯವನ್ನ ನಮ್ಮ ಈವನ್ ಕಾಯಕ ಯೋಗಿ ಮತ್ತೆ ನೇಗಿಲ ಯೋಗಿ ನಂಬಲ್ಲಿರೋರು ಸೋಮನಾಥ್ ರೆಡ್ಡಿ, ನನ್ ಯೋಗ ಕಲಿಬೇಕಾದ್ರೆ, ನನ್ನ ಯೋಗ ಮಾಡ್ಬೇಕಾದ್ರೆ ಅವ್ರು ಒಂದೇ ದಿನ ತೋರಿಸ್ಕೊಟ್ಟಾರೆ. ಒಬ್ಬ ಮನುಷ್ಯ 73 ವರ್ಷದಲ್ಲಿ ಈ ರೀತಿ ಯೋಗ ಮಾಡ್ತಾನ ಅಂತ ನನ್ಗೆ ಪರೇಶಾನ್ ಆಗಿದೆ. ಅಲ್ಲಿಂದ ನಾನು ಯೋಗ ಮಾಡ್ಲೇಬೇಕಂತ ಡಿಸೈಡ್ ಮಾಡಿದೆ. ಸೊ ಡಿಸಿಷನ್ ಒಂದೇ ದಿನ ತಗೊಂಡದ್ದು. ನನ್ಗೆ ಆಕ್ಚುಲಿ ATA ರಾಜ್ಯ ಮಟ್ಟದ ರಿಸೋರ್ಸ್ ಪರ್ಸನ್ ಬಂದು 100 ಡೇ ಕ್ಲಾಸ್ ಇತ್ತು. ಬಟ್ ನಾನು ಒಂದು ದಿನನೂ ಒಂದ್ ಹಿಂಗ್ ಕೈನೂ ಅಳಗಾಡಿಸಿಲ್ಲ ಯೋಗದಲ್ಲಿ. ಬಟ್ ವಾಕ್ ಮಾಡೋನು, ಫ್ರೆಂಡ್ಸ್ ಜೊತೆ ಹಿಂಗೆ ಮಾತಾಡ್ಕೊಂಡ್ ಬರೋರು, ಮತ್ ತಿನ್ನೋರು, ಮತ್ ಟೀ ಕುಡಿಯೋರು, ಮತ್ ಕಾಫಿ ಕುಡಿಯೋರು, ಬರೋದ್ರಾಗೆಲ್ಲ ರೆಡಿ ಆಗಿರೋದು, ಮತ್ ಹಿಂಗೆ ಒಂದ್ ಎರಡು ವಾಕ್ ಮಾಡೋರು. ಹಿಂಗಿದ್ರಿಂದ ವೇಟ್ ಜಾಸ್ತಿ ಆಗಿದೆ ಹೊರತಾಗಿ ಅದೇನು ಬಾಡಿಗೆ ವರ್ಕೌಟ್ ಆಗಿಲ್ಲ. ಸೊ ರೆಡ್ಡಿ ಅವರು ನನ್ಗೆ ಬಹಳ ಒಂದು ಇಂಥ ಒಂದು ಸು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. Thank you.
ನಮಸ್ತೆ ಮಲ್ಲಿಕಾರ್ಜುನ್ ಗುರುಗಳೇ.
ನಮಸ್ತೆ ಸರ್, ಸೋಮನಾಥ್ ರೆಡ್ಡಿ ಸರ್.
ಅದ್ಭುತ. ಮೊದಲ ಮಟ್ಟ ಸರ್ ಹೇಳ್ತಾರೆ. ಈಗಾಗಲೇ ನಮ್ಮ ಸಾಹೇಬ್ರೇನು ಮಾತಾಡಿದಾರೆ. ನಾನು ಹೇಳ್ಬೇಕಾದ್ರೆ ಇವತ್ತ ಯೋಗ ರಿಸರ್ಚ್ ಸಂಶೋಧಕರಂತ ಬಿರುದು ಕೊಟ್ರು ತಪ್ಪು ಅವ್ರಿಗೆ ಇವತ್ತು. ಯಾಕಂದ್ರ ಅಂತ ಒಂದು ಜ್ಞಾನ ಎಲ್ಲಾ ಕಡೆಗೆ ಪಸರಿಸ್ಲಕತ್ತೀರಿ. ಯಾಕಂದ್ರ ಶರೀರದೊಳಗ ಆದಂತ ಉಲ್ಲಾಸ ಬೇರೆ ಜನರಿಗೆ, ನನಗ ಬೇರೆ ಜನರಿಗೆ ಆಗ್ಲಿ ಅಂತಕ್ಕಂತ ಒಂದು ಆ ಉಲ್ಲಾಸ ಏನದ ಅನ್ಸ್ಲಕತ್ತಾರೆ. ಇಲ್ಲಿ ನಮ್ಮ ಶೇಡಂ ತಾಲೂಕು ಛಾಪ ಮೂಡಿಸಿ ಪ್ರತಿಯೊಂದು ಅಧಿಕಾರಿಗಳಿಗೆ, ಪ್ರತಿಯೊಬ್ಬ ಶಿಕ್ಷಕರಿಗೆ, ಪ್ರತಿಯೊಂದು ಹಾಸ್ಟೆಲ್ಗಳಲ್ಲಿ ಮಕ್ಕಳೊಂದಿಗೆ ಇದ್ದು, ಮಕ್ಕಳೊಂದಿಗೆ ರಾತ್ರಿ ಅಲ್ಲೇ ಮಕ್ಕಳು ಅವರೊಂದಿಗೆ ಊಟ ಮಾಡಿ, ಅವರೊಂದಿಗೆ ಮಕ್ಕಳು ಮುಂಜಾನೆ ಕರೆಕ್ಟ್ 5 ಗಂಟೆಗೆ ಯೋಗ ಕಲಿಸಿಕೊಡ್ತಕ್ಕಂತ ಛಲವಾದಿ ಅಂದ್ರೆ ನಮ್ಮ ಸಾಹೇಬರು ಮಾನ್ಯ ಆಶಪ್ಪ ಪೂಜಾರಿ ಸಾಹೇಬರು. ಅದ್ಭುತವಾಗಿ ನಾ ಏನು ಇದು ಮಾಡಿಲ್ಲ, ಆದ್ರೆ ಭಗವಂತನ ಸ್ವರೂಪ ಅದರಲ್ಲಿ ಇತ್ತು. ಅದು ಆ ಜ್ಯೋತಿ ತಾನೇ ಅದು ಹತ್ತಿ ಬಿಟ್ಟದು. ಭಗವಂತನ ಕಡೆಯಿಂದ ಐತೆ, ನಮ್ಮ ಕಡೆ ಯಾರ ಕಡೆಯಿಂದ ಅಲ್ಲ ಅದು. ಅಂತ ಒಂದು ಛಲವಾದಿ ನಮ್ಮ ಮಾನ್ಯ ಆಶಪ್ಪ ಪೂಜಾರಿ ಸಾಹೇಬರು. ತಾವು ಇವತ್ತು ಒಂದು ಸಾಂಗ್ಸ್ ಹಾಕಿದ್ರಿ ಇವತ್ತ, ರೈತ ಗೀತೆ.
ಹ್ಞೂ ಸರ್.
ನಿಜವಾಗಿ ಮಲ್ಲಿಕಾರ್ಜುನ್ ಗುರುಗಳೇ, ಅದಕ್ಕೆ ಹೇಳ್ತಾರೆ ಒಂದು ಭಾರತ ದೇಶದಲ್ಲಿ ರಾಷ್ಟ್ರ ಸಂತ ಸಾಗರ್ ಮಹಾರಾಜರು ಒಂದು ಮಾತು ಹೇಳ್ತಾರೆ. ಏನಂತಂದ್ರೆ, ಭಾರತ್ ಮೇ ದೋ ಸಂಸ್ಕೃತಿಯ ಪಂಪಿ ಹೈ, एक कृषि संस्कृति है और दूसरा ऋषि संस्कृति है।
Yes sir.
जीवन में दो चीज है, एक तो शरीर है, दूसरा आत्मा है। जीवन न केवल शरीर है, न ही आत्मा, क्योंकि शरीर के बिना आत्मा नहीं रह सकती, आत्मा के बिना शरीर नहीं रह सकता। कृषि संस्कृति ये शरीर के लिए है, ये ऋषि संस्कृति आत्मा के लिए है। कृषि संस्कृति और ऋषि संस्कृति जोड़ने के बाद ये भारतीय संस्कृति बनती है। ಅದಕ್ಕಾಗಿ ನೀವು ಕೃಷಿ ಒಬ್ಬ ರೈತ ಗೀತೆಯನ್ನು ಹಾಡಾಕಿದ್ದಕ್ಕೆ ನಿಮಗೆ ಅನಂತ ಅನಂತ ನಮನಗಳು.
ಸರ್, ನಾನೊಬ್ಬ ಬೇಸಿಕಲಿ ರೈತ. ನಾನು ಕೂಡ ಹೊಲದಲ್ಲಿ ಎಲ್ಲ ಉಳುಮೆ ಮಾಡಿದ್ದೀನಿ, ರಂಟಿ ಹೊಡೆದೀನಿ, ಕುಂಟಿ ಹೊಡೆದೀನಿ, ಕಳೆ ತೆಗೆದೀನಿ, ನಮ್ಮ ಅವ್ವರ ಜೊತೆ ಕೆಲಸ ಮಾಡೀನಿ. ರೈತನ ಮಗ ಬೇಸಿಕಲಿ. ನಾವು ನಮ್ಮಪ್ಪ ಸೇರಿ ಎಲ್ಲ ಎತ್ತುಗಳೆಲ್ಲ ಕಟ್ಟಿ ವ್ಯವಸಾಯ ಮಾಡಿದ್ದೀವಿ. ಈಗಲೂ ಕೂಡ ದೈಹಿಕ ಶ್ರಮ, ಮನೆ ತೋಟದಲ್ಲಿ ಎಲ್ಲ ಸಸಿಗಳನ್ನು ಹಾಕೋದ್ರ ಮೂಲಕ ಸರ್, ದಿನ ಕೈ ಮುಟ್ಟಿ ಕೆಲಸ ಮಾಡ್ತೀನಿ, ಮಣ್ಣಿನಲ್ಲಿ ಕೆಲಸ ಮಾಡ್ತೀನಿ ಸರ್.
ಮಾಡ್ಬೇಕು ಸರ್, ಮಾಡ್ಲಿಲ್ಲ ಅಂದ್ರೆ ಇದಿಲ್ಲ.
<laughs> ಹೌದು.
ನಾವು ಈ ಸಂಸ್ಕೃತಿ ಉತ್ಸವಕ್ಕ ಬಸವರಾಜ್ ಪಾಟೀಲ್ ಅವ್ರು ಯಾಕೋ ಬರವಲ್ರಿ, ನೀವೇ ಹೋಗಿ ಕರ್ಕೊಂಬರ ಅಂತ ಹೇಳಿ ಇವ್ರಿಗೆ ಹೇಳ್ಯಾರಂತ್ರಿ. ನಮ್ಮ ಬಬ್ಲಾದಿ ಗೌಡ್ರು ಮತ್ತ ಗುರುಗಳೇನ ಹೊಂಟಾರಂತ ಅಂತ ಸುದ್ದಿ ಮನೆಗೆ.
ಹ್ಞೂ ಸರ್. ಹ್ಞೂ ಸರ್.
ಅದಕ್ಕಾಗಿ ನಾನು ಜಲ್ದಿ ತಯಾರಾಗಬೇಕಾಗ್ಯದ.
ಹ್ಞೂ ಸರ್.
ಕಾರ್ಯಕ್ರಮ ನಮ್ಮದೇ ಆದ್ರೆ ಅದು ಕೃಷಿ ಒಂದು ಕಾರ್ಯಕ್ರಮಕ್ಕಾಗ. ಅದಕ್ಕಾಗಿ ನಾನಿನ್ ಹೆಚ್ಚಿಗೆ ಮಾತಾಡಲ್ಲ ಗುರುಗಳೇ. ಅದ್ಭುತವಾಗಿ ನಿಮ್ಮ ಕ್ಲಾಸ್ ಅಂತೂ ಸೂರ್ಯ ನಮಸ್ಕಾರ ಆಗ್ಲಿ, ಹೇಳ್ತಕ್ಕಂತ ವಾಣಿ ಆಗ್ಲಿ ಅದ್ಭುತವಾಗಿ ಮೂಡಿ ಬಂತು. ಯಾಕಂದ್ರೆ ಯೋಗ ಅಂದ್ರೆ ನಾನು ತಿಳ್ಕೊಂಡಿದ್ದೇನೆಂದ್ರೆ 86 ಕೆಜಿ 55ರಲ್ಲಿ
ಹೌದು ಸರ್.
ನಮ್ಮ ಗುರುಗಳೇನು ಸಿಕ್ಕರು, ಅವಾಗ ಅವ್ರು ಸಿಕ್ಕ ಮೇಲೆ 3-4 ತಿಂಗಳದಾಗೆ ನಾವೇನ 65 ಹಿಂಗ ಕ್ರಾಸ್ ಮಾಡಿ ಸ್ವಲ್ಪ ಆದಷ್ಟು ಹಠ ಯೋಗಿ. ಈಗಾಗ್ಲೇ ನಮ್ಮ ಸಾಹೇಬ್ರು ಹೇಳಿದ್ರೆ ಬ್ಯಾಕ್ ಫ್ರಂಟ್ ಬೆಂಡಿಂಗ್ ಆಗ್ತದ, ಸ್ವಲ್ಪ ಮಾಡ್ತಾ ಮಾಡ್ತಾ ಹೋದಂಗ ಫ್ರೀ ಆಗ್ತದಂತ.
ಬೆಂಡಿಂಗ್ ಮುಂದೆ ಬರುತ್ತೆ.
ಯಾಕಂದ್ರೆ ಅದಕ್ಕೆ ಸಾಧನೆ ಬೇಕು. ಇವತ್ತು ಅ ಎಂಬ ಅಕ್ಷರ ಕಲಿಬೇಕಾದ್ರೆ ತಿದ್ದಿ ತಿದ್ದಿದ್ರೆ ಅದು ಅ ಎಂಬ ಅಕ್ಷರ ಅಂದ್ರ ದುಂಡಾಗಿ ಬರ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತು. ಅದಕ್ಕಾಗಿ ಎಲ್ಲರಿಗೂ ಇವತ್ತ ಆದರ್ಶ ಅಂದ್ರೂ ಕೂಡ ತಪ್ಪಾಗ್ಲಕ್ಕಿಲ್ಲ. ನಾನು ಈಗಾಗಲೇ ಹೇಳಿದಂಗೆ ಅವರು ಎಷ್ಟು ಜನಗಳಿಗೆ ಅದ ಮುಟ್ಟಿಸ್ಯಾರ, ಅದು ನಮಗ ನಿಜವಾಗಿ ಹೇಳ್ಬೇಕಾದ್ರೆ ಆಶ್ಚರ್ಯ ಅನ್ನಿಸ್ತದ. ಅದಕ್ಕಾಗಿ ಅವರಿಗೆ ಅನಂತ ನಮನಗಳನ್ನು ಸಲ್ಲಿಸಿ ಇವತ್ತು ಭಾಗಿಯಾಗಿರ್ತಕ್ಕಂಥ ಎಲ್ಲ ಗುರುತಾಯರಿಗೂ ಗುರುಗಳಿಗೂ ಶಿವರಾತ್ರಿಗಳ ದಿವ್ಯ ಯೋಗಾತ್ಮಕ್ಕೆ ನನ್ನ ಶರಣ ಶರಣಾರ್ಥಿ. ತಾವೊಂದ್ ಮಾತು ಹೇಳಿದ್ರಿ ಸಾಹೇಬ್ರೆ, ಈಗಾಗಲೇ ಆಹಾರದ ಬಗ್ಗೆ ಎಲ್ಲರಿಗೂ ಪರಿಚಯ ಆಗಿದೆ. ಈಗ ನಮ್ಮ ಸಾಹೇಬ್ರಂತೂ ರಾತ್ರಿ ಆ ಊಟನೇ ಬಿಟ್ಬಿಟ್ಟು ನಮ್ಮ ಎಲ್ಲಾ ತಾಯಂದ್ರು ಕೂಡ ರಾತ್ರಿ ಏನಾದ್ರೂ ಜ್ಯೂಸ್ ತಗೋತಾರ, ಎಲ್ಲಾನು ತಗೋತಾರ. ಅದಕ್ಕೆ ಅದ್ಭುತವಾದಂತ ತಮ್ಮ ಹಿತನುಡಿಗಳಿಗೆ ನಾವು ಮುಂದಿನ ಕ್ಲಾಸಿಗೆ ಕಾಯ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ನಮಸ್ತೆ.
ನಮಸ್ತೆ ಸರ್. ನಮಸ್ತೆ ಸರ್.
ನಮಸ್ಕಾರಗಳು ಸರ್ವರಿಗೂ, ಗುರುಗಳಿಗೂ ಹಾಗೂ ಮಹಾನ್ ಗುರುಗಳಾದಂಥ ಕುಮಾರ್ ಸರ್ ಅವರು ಹಾಗೂ ನಮ್ಮ ಸೋಮನಾಥ್ ರೆಡ್ಡಿ ಗುರುಗಳೇ ಹಾಗೂ ಅಧಿಕಾರಿಗಳಾದಂತಹ ಆಶಪ್ ಸರ್ ಅವರೇ ಹಾಗೂ ಇನ್ನುಳಿದ ಎಲ್ಲ ಅಧಿಕಾರಿಗಳಿಗೂ ಹಾಗೂ ನನ್ನ ಯೋಗದ ಸಹೋದರ ಸಹೋದರಿಯರೇ, ಎಲ್ಲ ನನ್ನ ಬಂಧು ಮಿತ್ರಗಳೇ, ಇವತ್ತಿನ ಸರ್ ಅವರ ಹೆಸರಿಗೆ ತಕ್ಕಂತೆ ದೀರ್ಘಾಯುಷ್ಯ ಅನ್ನುವಂಥ ಒಂದು ಪದದಿಂದನೇ ಅರ್ಥ ಆಗ್ತಿದೆ ಯೋಗದ ಮಹಿಮೆ ಎಷ್ಟೊಂದು ಅವರು ಅಳವಡಿಸಿಕೊಂಡಿದ್ದಾರೆ ಅಂತ. ಅದಕ್ಕೆ ಹೇಳ್ತಾರೆ, ಎಷ್ಟು ತಾಳ್ಮೆಯಿಂದ ಇರುತ್ತೀರೋ ಅಷ್ಟು ಅಗ್ರಸ್ಥಾನ, ಎಷ್ಟು ದೂರ ಇರುತ್ತೀರೋ ಅಷ್ಟು ಗೌರವ, ಎಷ್ಟು ಕಡಿಮೆ ಪ್ರೀತಿ ಮಾಡುತ್ತೀರೋ ಅಷ್ಟು ಮನಃಶಾಂತಿ, ಎಷ್ಟು ಕಡಿಮೆ ಆಸೆ ಪಡುತ್ತೀರೋ ಅಷ್ಟು ಪ್ರಶಾಂತತೆ, ಎಷ್ಟು ಕಡಿಮೆ ಮಾತನಾಡುತ್ತೀರೋ ಅಷ್ಟು ಬೆಲೆ, ಎಷ್ಟು ಯೋಗ ಸಾಧನೆಯನ್ನ ಮಾಡುತ್ತೀರೋ ಅಷ್ಟೇ ದೀರ್ಘಾಯುಷ್ಯ ಅನ್ನುವಂಥ ಮಾತಿನ ನಿಟ್ಟಿನಲ್ಲಿ ಸರ್ ಅವರ ಇವತ್ತಿನ ತರಗತಿ ಬಹಳ ಬಹಳ ಅದ್ಭುತ, ಅಂದ್ರೆ ಅದ್ಭುತದಲ್ಲಿ ಅದ್ಭುತವಾದಂತಹ ಇವತ್ತಿನ ಒಂದು ತರಗತಿಯನ್ನ ನಾವು ಇವತ್ತು ಕಂಡುಕೊಂಡ್ವಿ ನಿಜವಾಗ್ಲು. ಯಾಕಂತಂದ್ರೆ ಇವತ್ತ ನಮ್ಮ ಅಧಿಕಾರಿ ಸರ್ ಅವ್ರು ಹೇಳಿದ್ರು, ಮಠ್ ಸರ್ ಹೇಳಿದ್ರು, ರೆಡ್ಡಿ ಸರ್ ಅವ್ರು ಹೇಳಿದ್ರು, ಇವತ್ತು ನಿಮ್ಮ ಒಂದು ಸಾಧನೆ ನಮಗೂ ಏನೋ ವಾವ್ ವಾವ್ ಅನ್ನುವ ರೀತಿಯಲ್ಲಿ ಇವತ್ತಿನ ಒಂದು ತರಗತಿ ಮೂಡಿ ಬಂತು. ಸರ್ ಅವ್ರು ಹೇಳಿದ್ರು, ಎಷ್ಟೇ ದಿನನಿತ್ಯ ಮಾಡಿದವರ ಮಧ್ಯದಲ್ಲಿ ಇಂಥವರನ್ನ ಒಂದು ಸಂಪನ್ಮೂಲ ವ್ಯಕ್ತಿಗಳನ್ನ ಕರೆತಂದು ಮಾಡಿಸಿದಾಗ ಏನೋ ಒಂಥರ ಚೇಂಜಸ್ ಆಗ್ತಿದೆ ಅನ್ನುವಂಥದ್ದನ್ನ ನನಗ ಫಸ್ಟ್ಗೆ ನೀವು ಮಾಡಿಸುವಾಗ ಎಷ್ಟು ಫಾಸ್ಟ್ ಹೇಳ್ತಾರೆ, ಎಷ್ಟು ಫಾಸ್ಟ್ ಹೇಳ್ತಾರೆ ಅಂತೇಳಿ, ಎಷ್ಟು ಫಾಸ್ಟ್ ಮಾಡಿಸ್ತಾರಲ್ಲ ಅಂತಂದು ಭಯ ಆಗಿತ್ತು. ಮುಂದೆ ನಾವು ಮಾಡ್ಲಿಕ್ಕೆ ಆಗ್ತದೋ ಇಲ್ಲೋ, ಆಗ್ತದೋ ಇಲ್ಲ ಅಂತ. ಮಧ್ಯದಲ್ಲಿ ಒಂದೆರಡು ನಾನು ನಿಧಾನ ಮಾಡಿದೆ. ಸರ್ ಜೊತೆಗೆ ಅದು ರೈತನ ಗೀತೆ ಹಾಕುವಾಗ ಸ್ವಲ್ಪ ನಿಧಾನ ಮಾಡಿದೆ, ಬಹಳ ಫಾಸ್ಟ್ ಆಯ್ತು ಅಂತ ಅಂಜಿ. ತದನಂತರದಲ್ಲಿ ಮಾಡ್ತಾ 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 ಕಂಟಿನ್ಯೂಸ್ ಆಗಿ ಬಹಳ ಅದ್ಭುತವಾಗಿ ಪ್ರತಿಯೊಂದು ಯೋಗಾಸನ ಆಗಿರ್ಬೋದು, ಪ್ರಾಣಾಯಾಮ ಆಗಿರ್ಬೋದು, ಇನ್ನೂ ಒಂದೇನು ಅಂದ್ರ ಸೂರ್ಯ ನಮಸ್ಕಾರದಲ್ಲಿ ಆ ಪ್ರಕಾರಗಳನ್ನ ಹೊಸದಾಗಿ ಕಂಡೆ. ಜೊತೆಗೆ ಪ್ರಾಣಾಯಾಮದಲ್ಲಿಯೂ ಕೂಡ ಆ ನಾಲಿಗೆಯ ಒಂದು ಆಮೇಲೆ ಬಿಸಿ ನಮ್ಮ ಒಂದು ಉಷ್ಣತೆಯನ್ನ ನಿಯಂತ್ರಣದಲ್ಲಿಡುವುದಂಥದ್ದು, ಆಮೇಲೆ ಪ್ರತಿಯೊಂದು ಆಸನದ ಒಂದು ಕಣ್ಣಿನ ಒಂದು ಇದು ಆಗಿರಬಹುದು, ಪ್ರತಿಯೊಂದು ಒಂದರ ನಂತರ ಒಂದು ಯಾವುದು ಉತ್ತಮ, ಯಾವುದು ಉತ್ತಮ, ಯಾವ್ದು ಹೇಳುವ ಶೈಲಿ ಯಾವ್ದಂತ ಹೇಳಲಿಕ್ಕೆ ಅಸಾಧ್ಯವಾಗಿದೆ. ಅಷ್ಟೊಂದು ಅದ್ಭುತವಾದಂತ ಇವತ್ತಿನ ಒಂದು ತರಗತಿ ಒಂದು ಮೃಷ್ಟಾನ್ನ ಭೋಜನೆಯ ತರಾಗಿ ನಮಗೆ ಉಣಿಸಿದ್ದೀರಾ ಸರ್. ಅದಕ್ಕೆ ನಿಮ್ಗೆ ವೈಯಕ್ತಿಕ ಹಾಗೂ ಈ ವೇದಿಕೆಯ ಪರವಾಗಿ ನಿಮಗೆ ಹೃತ್ಪೂರ್ವಕವಾದಂತ ಅನಂತ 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 ಮನದಾಳದ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ ಸರ್. ಆವಾಗ ಅವಾಗ ನೀವು ಬಂದು ಕ್ಲಾಸ್ ತಗೊಂಡ್ರೆ ಇನ್ನಿಷ್ಟು ನಮ್ಗೆ ಹುರುಪು ಕೊಡ್ತೀರಿ. ಹೆಣ್ಣು ಮಕ್ಕಳಿಗೆ ಅಂತೂ ಅದ್ಭುತವಾದಂತ ಆಸನಗಳನ್ನ ಮಾಡಿಸಿದಿರಿ ಸರ್. ನಿಮ್ಮಂಥವ್ರು ಈ ಒಂದು ಸ್ವಾಸ್ಥ್ಯ ರಾಜ ಕೇಂದ್ರಕ್ಕೆ ಇರಬೇಕು. ಈಗ ನೋಡ್ರಿ, ನನಗೂ ಹಂಗೆ ಅನಿಸ್ತಾ ಇದೆ ಸರ್ ಹೇಳ್ದಾಗೆ. ಸರ್ ಪೂಜಾ ಸರ್ ಬಂದ ಮೇಲೆ ಅಂತೂ ಏನೋ ಒಂಥರ ಚೇಂಜಸ್, ಬಹಳಷ್ಟು ಬದಲಾವಣೆಯನ್ನ ಕಾಣ್ತಾ ಇದ್ದೀವಿ. ವೆರೈಟೀಸ್ ವೆರೈಟೀಸ್, ಬರೀ ಅದೇ ರೊಟ್ಟಿ ಪಲ್ಯ ಚಪಾತಿ ಪಲ್ಯ ಬೇಡ, ಬೇರೆ ಬೇರೆ ತರದ ಊಟವನ್ನ ಮಾಡಿ, ತರಕಾರಿಯನ್ನು ಮಾಡಿ, ಆಮೇಲೆ ಕಾಳು ಪದಾರ್ಥಗಳನ್ನ ತಿನ್ನಿ ಅನ್ನುವಂತ ರೀತಿಯಲ್ಲಿ ವೆರೈಟೀಸ್ ವೆರೈಟೀಸ್ ಅಂತ ಬೇರೆ ಬೇರೆ ಆದಂತಹ ಒಂದು ಸಂಪನ್ಮೂಲ ವ್ಯಕ್ತಿಗಳನ್ನ ಇಲ್ಲಿ ಪರಿಚಯಿಸ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೂ ಕೂಡ ಜೊತೆಗೆ ಎಲ್ಲರ ನನ್ನ ಬಂಧು ಮಿತ್ರರು ಕೂಡ ಶರಣು ಶರಣಾರ್ಥಿಗಳು. ತಮಗೂ ಕೂಡ ಹೃತ್ಪೂರ್ವಕವಾದ ಮನದಾಳದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ ಸರ್. Hands up sir.
ಧನ್ಯವಾದಗಳು ಮೇಡಮ್, ಧನ್ಯವಾದಗಳು. ಮತ್ತೆ ನಾನು ಸರ್ ಹತ್ರ ಮಾತಾಡಿ ನಿಮಗೆ ಯಾವಾಗ ಆಗುತ್ತೆ, ಭಾನುವಾರ ನನಗೆ ಹೆಚ್ಚಿಗೆ ಸಮಯ ಬೇಕಾಗ್ತದೆ. ಮಿನಿಮಮ್ ನಂದು ಕ್ಲಾಸು 2 ತಾಸು ಬೇಕಾಗ್ತದೆ. ಯಾಕಂದರೆ ನಾನು ಲಿಮಿಟ್ ಮಾಡ್ಕೊಂಡಿದ್ದೆ, ಯಾಕಂದರೆ ಆಹಾರದ ಪದ್ಧತಿಗಳನ್ನು ಹೇಳಲೇಬೇಕು. ಅದನ್ನು ಮತ್ತೆ ಮುಂದಿನ ಒಂದು ತರಗತಿಯಲ್ಲಿ ಹೇಳ್ಕೊಡ್ತೀನಂತೆ. ಯಾಕಂದರೆ ಅಧಿಕಾರಿಗಳ ವರ್ಗದಲ್ಲಿರೋದ್ರಿಂದ ನಾವು ಸಮಯವನ್ನು ಲಿಮಿಟ್ ಮಾಡ್ಕೊಳ್ತೀವಿ. ನಾವು ಬೇರೆ ಬೇರೆ ಪಬ್ಲಿಕ್ ಶಿಬಿರಗಳಲ್ಲಿ ಸ್ವಲ್ಪ ಹೆಚ್ಚು ಸಮಯ ತೆಗೆದುಕೊಳ್ತೀವಿ. ಇಲ್ಲಿ ಮತ್ತೆ ಮುಂದಿನ ತರಗತಿಯಲ್ಲಿ ಮಾಹಿತಿ ಮುಟ್ಟಿಸ್ತೀನಿ ಮೇಡಮ್.
Thank you sir.
ಧನ್ಯವಾದಗಳು ಮೇಡಮ್, ಧನ್ಯವಾದ.
Thank you sir. Mahesh ಇವ್ರು ಸರ್ ಸಹಿತ ನಮಗೆ ಆಗಾಗ ಆಹಾರದ ಪದ್ಧತಿಗಳನ್ನ ಹೇಳ್ತಾ ಇದ್ರು. ಆಮೇಲೆ ನಮ್ಮಲ್ಲಿ ಮೇಡಮ್ ಅವರು ಇದ್ದಾರೆ, ವಸುಂಧರಾ ಮಾತಾಜಿ ಅವರು, ಗಿರಿಜಾ ಮಾತಾಜಿ ಅವರು, ಅವರಂತೆ ನೀವು ಕೂಡ ಇವತ್ತಿನ ಒಂದು ಯಾವ ರೀತಿಯಾಗಿ ಯಾವ ರೋಗಗಳ ನಿವಾರಣೆ ಆಗಿದೆ ಈ ಪ್ರತಿಯೊಂದನ್ನ ನೀವು ಮಾಡ್ತಾ ಮಾಡ್ತಾ ಹೇಳುವ ಒಂದು ಶೈಲಿಯು ಕೂಡ ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ sir. Thank you sir, thank you very much.
ಧನ್ಯವಾದ ಮೇಡಮ್, ನಮಸ್ತೆ ನಮಸ್ತೆ.
ಅವಕಾಶಕ್ಕಾಗಿ ಧನ್ಯವಾದಗಳು.
Thank you madam.
ಶರಣಾರ್ಥಿ, ಧನ್ಯವಾದಗಳು ಮಾತಾಜಿ. ಮಾತಾಡ್ರಿ.
ಇಲ್ಲ, ಮಾತಾಡು ಕವಿತಾ, ಮಾತಾಡು ಮಾತಾಡು.
ಧನ್ಯವಾದಗಳು ಮಾತಾಜಿ.
ಹಚ್ಚೇವು ಯೋಗದ ದೀಪ, ಸ್ವಾಸ್ಥ ನುಡಿಯ ದೀಪ, ಯೋಗ ನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಯೋಗದ ದೀಪ, ಹಚ್ಚೇವು ಯೋಗದ ದೀಪ. ಬಹುದಿನಗಳಿಂದ ಮೈ ನರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಯೋಗದ ಕಂಪು ಸೋಸಾಲಿ ಜ್ಞಾನದ ಕರಣ ಚಾಚೇವು, ನಡುನಾಡೆಗಿರಲಿ ಗಡಿನಾಡೆಗಿರಲಿ ಯೋಗದ ಕಲೆಯ ಚಾಚೇವು, ನಡುನಾಡೆಗಿರಲಿ ನಡುನಾಡೆಗಿರಲಿ ಯೋಗದ ಕಲೆಯ ಚಾಚೇವು. ಮರೆತೇವು ಮೆರವ, ತೆರೆದೇವು ಮನವ, ಎರೆದೇವು ಫಲವ ಗಿರಿನಿರವ, ನರನರವೆಲ್ಲ ಭುವಿಗೊಳಿಸಿ ಹೊಸದು, ಹಚ್ಚೇವು ಯೋಗದ ದೀಪ.
ಧನ್ಯವಾದಗಳು. ಸ್ವಾಸ್ಥ್ಯ ರಾಜ ಕೇಂದ್ರದ ನಿಸ್ವಾರ್ಥ ಸಹನೆಯ ಮೂರ್ತಿಯಾಗಿರ್ತಕ್ಕಂಥ ಮಠಗುರುಗಳ ಹಾಗೂ ಪುರ್ಮಗುರುಗಳ ಪಾದ ಕಮಲಗಳಿಗೆ ನನ್ನ ಭಕ್ತಿಯ ಶರಣ ಶರಣಾರ್ಥಿ. ಎಲ್ಲ ಯೋಗ ಗುರು ಮಾತೆಯರಿಗೂ ನನ್ನ ಹೃದಯಪೂರ್ವಕವಾಗಿ ಶುಭ ಮುಂಜಾನೆಯ ನಮಸ್ಕಾರಗಳು. ಇವತ್ತಿನ ಯೋಗ ತರಗತಿಯನ್ನು ನಡೆಸಿಕೊಟ್ಟ ಮಲ್ಲಿಕಾರ್ಜುನ್ ಸರ್ ಅವರಿಗೂ ಕೂಡ ನನ್ನ ಹೃದಯಾಳದಿಂದ ನಮಸ್ಕಾರಗಳು. ತುಂಬಾ ಅದ್ಭುತವಾಗಿ ಮೂಡಿ ಬಂತು ಇವತ್ತಿನ ಕ್ಲಾಸ್. ನೀವು ಹೇಳುವಂತ ಶೈಲಿ ಪ್ರತಿಯೊಂದು ನಾವು ಗಮನ ಕೊಟ್ಟು ಕೇಳಿದೆವು. ಅಷ್ಟೇ ಪರಿಪೂರ್ಣವಾಗಿ ಯೋಗದ ಒಂದು ನೇಗಿಲ ಯೋಗಿಯ ಸಾಂಗ್ ಅಂತೂ ತುಂಬಾ ಅದ್ಭುತ. ಆ ಹಾಡದ ಅಡೆಗೆ ನಾನು ಯೋಗ ಆ ಒಂದು ಆಸನ ವಾರ್ಮ್ ಅಪ್ ಮಾಡಿ ಶರಣಾಗ್ಬಿಟ್ಟಿದ್ದೇನೆ. ಅಷ್ಟೊಂದು ಖುಷಿ ಆಗಿತ್ತು. ಗುರುಗಳೇ ನೆನ್ಪ್ ಬಂದ್ರು ನನ್ಗ. ಪೂರ್ವ ಗುರುಗಳು ಯೋಗಿ ಅಂದ ತಕ್ಷಣನೇ ನನ್ಗ ಗುರುಗಳು ನೆನಪಾಗಿದ್ದು. ಖುಷಿಲಿಂತಾನೇ ನಾನ್ ಮಾಡಿದ್ದೇನೆ. ತುಂಬಾ ಅದ್ಭುತವಾಗಿ ಮೂಡಿ ಬಂತು ಸರ್. ತುಂಬಾ ಹೃದಯದ ಧನ್ಯವಾದಗಳು. ನಿಮ್ಮ ಮತ್ತೊಮ್ಮೆ ಕ್ಲಾಸಿಗೋಸ್ಕರ ನಾವು ಮತ್ತೆ ನಿಮ್ಗೋಸ್ಕರ ಕಾಯ್ತಿರ್ತೀವಿ ಅಂತ ಹೇಳುತ್ತಾ, ನಿಮ್ಮ ಎಲ್ಲಾ ಹೇಳುವಂತ ಶೈಲಿ ಅಂತೂ ತುಂಬಾ ಅದ್ಭುತ. ಮನವಿಟ್ಟು ಕೇಳಿದ್ದೀವಿ. ಹಾಗೆ ನಾವು ಕೂಡ ಎಲ್ಲರಿಗೂ ಯೋಗವನ್ನು ಪ್ರಚರಿಸುತ್ತೇವೆ ಅಂತ ಹೇಳುತ್ತಾ, ಎಲ್ಲರಿಗೂ ತುಂಬಾ ಹೃದಯದ ಧನ್ಯವಾದಗಳು. ಪೂಜಾರಿ ಸರ್ ಅವರಿಗೂ ಕೂಡ ತುಂಬಾ ಹೃದಯದ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ ಅಮ್ಮ, ನಿಮಗೂ ಕೂಡ ಧನ್ಯವಾದ.
ಮಾತಾಡ್ರಿ ಮಾತಾಜಿ ವಸುಂಧರ ಮಾತು.
ಮಾತಾಡ್ತೀನಿ ನಾನು. ಅಂದ್ರೆ ಎಲ್ರಿಗೂ ಮಾತಾಡ್ಬೇಕಂತ ಇರ್ತದ, ಬಟ್ ಇಬ್ಬರು ಗುರುಗಳ ಪಾದಕಮಲಗಳಿಗೆ ಭಕ್ತಿಪೂರ್ವಕ ನಮನಗಳನ್ನ ಸಲ್ಲಿಸುತ್ತಾ, ಸರ್ವಜ್ಞನೆನ್ನುವನು ಗರ್ವನಿಂದಾದವನೇ ಸರ್ವರಿಂದ ಒಂದೊಂದು ನುಡಿ ಕಲಿತು ಜ್ಞಾನದ ಪರ್ವತವಾದ ಸರ್ವಜ್ಞ ಅಂತ. ನಿಜವಾಗ್ಲೂ ಹೇಳ್ಬೇಕಂದ್ರ ಇಲ್ಲಿ ತುಂಬಾ ಒಂದು ಪೆಕ್ಯುಲಿಯರ್ ಅಥವಾ ನಮ್ದು ಏನಂತೀರಿ ಸರ್, ಯುನಿಕ್ ಸ್ವಾಸ್ಥ್ಯ ಯೋಗ ಕೇಂದ್ರ ಮಲ್ಲಿಕಾರ್ಜುನ್ ಸರ್. ಮೊಟ್ಟ ಮೊದಲಿಗೆ ಇನ್ನೊಂದು ಹೇಳ್ಬೇಕಂದ್ರೆ, ನಾನು ನಿನ್ನೆ ಆಕ್ಚುಲಿ ಜರ್ನಿನಾಗಿದ್ದೆ. ರೈಟ್ ನಾವು ಬೆಂಗಳೂರಲ್ಲಿ ಇದ್ದೀನಿ. ಬಟ್ ನನ್ಗೆ ಖುಷಿ ವಿಷಯ ಏನಂದ್ರೆ, ನೀವು ಗುಲ್ಬರ್ಗ ಯೂನಿವರ್ಸಿಟಿ ಅಂತ ಹೇಳಿದ್ರಿ, ನಾನು ಕೂಡ LLM from Gulbarga University. ಬಹಳ ಸಂತೋಷ ಆಯ್ತು ನನಗೆ. ನೀವು ಕೂಡ ನಮ್ಮ ಒಂದು ಅಂದ್ರೆ I mean ವಿಶ್ವವಿದ್ಯಾಲಯದಿಂದ ಪದವಿಯನ್ನ ಪಡ್ಕೊಂಡ್ರಿ ಅಂತಕ್ಕಂಥದ್ದನ್ನ. ಮೊಟ್ಟ ಮೊದಲೇದಾಗಿ ನಾನು ನಮ್ಮ ಪೂಜಾರಿ ಸರ್ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಯೋಗ ಅಂದ್ರೆ ಏನು ಅಂತ ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವ್ರು ಎಷ್ಟು ಅನಾಲಿಟಿಕಲ್ ಆಗಿ ಮಾಡ್ತಾ ಇದ್ದಾರೆ. ಬಹುಶಃ ಆ ಪತಂಜಲಿ ಮಹಾ ಋಷಿಗಳ ಅಥವಾ ಮಹಾ ಮುನಿಗಳ ಒಂದು ತಾವು ಕಳಕಳಿ ಬಗ್ಗೆ ಹೇಳಿದ್ರಿ. ಅಕ್ಷರಶಃ ನಾವು ಅವ್ರಿಗೆ ಏನಾದ್ರೂ ಸಲ್ಲಿಸ್ಬೇಕಾಗಿದ್ರೆ ಈ ರೀತಿ ನಮ್ಮ ಈ ಒಂದು ನಮ್ಮ ಸಂಸ್ಥೆ ತರಗತಿ ಹೆಂಗಿದೆ ಅಂದ್ರೆ ಸರ್, ನಾನು ಯಾಕೆ ಬಹಳಷ್ಟು ಯಾರು ಬಂದಾಗ ಹೇಳಕ್ ಇಷ್ಟಪಡ್ತೀನಿ, ನಾನು ಕೂಡ ಫಸ್ಟ್ ಡೇ ಇಂದ ಜೊತೆಗಿದ್ದೀನಿ. ಇಲ್ಲಿ ಇಬ್ರು ಗುರುಗಳಲ್ಲಿ ಏನಿದೆ ಅಂದ್ರೆ ಒಂದು ನಿಸ್ವಾರ್ಥವಾಗಿರ್ತಕ್ಕಂತ ಒಂದು ಸೇವೆಯನ್ನ ಮಾಡ್ತಾ ಇದ್ದಾರೆ. ಆ ನಿಸ್ವಾರ್ಥ ಸೇವೆಗೆ ಎಲ್ಲಾ ಜ್ಞಾನಿಗಳು, ನಿನ್ನೆ ಸಿದ್ದೇಶ್ ಸರ್ ಕ್ಲಾಸ್ ಬಗ್ಗೆ ಕೂಡ ನನಗೆ ಮಾತಾಡಕ್ ಆಗ್ಲಿಲ್ಲ, ಬಟ್ ನಾನು ಮೆಸೇಜ್ ಮಾಡಿದೆ, but I did it. ಯೋಗ ನಾನು ವಂದೇ ಭಾರತ ಇತ್ತು ಸರ್ ಟ್ರೈನಿಗೆ ನಾನು ಬರ್ತಾ ಇದ್ದೆ, ಬಟ್ ಅದಕ್ಕಿಂತ ಮುಂಚೆ 3 ಗಂಟೆಗೆ ಎದ್ದು ಸರ್ ಮಾಡುವ ಹೇಳುವ ಎಲ್ಲದನ್ನ ಕೇಳ್ತಾ ಕೇಳ್ತಾ ಬಂದೆ. ಅದರಲ್ಲಿ ಯುನಿಕ್ ಆಗಿ ಅವರು ಎಲ್ಲಾ ವರ್ಷದ ಇಂಟರ್ನ್ಯಾಷನಲ್ ಯೋಗ ಡೇ ಥೀಮ್ ನಿಜವಾಗ್ಲೂ ಅದು ತುಂಬಾ ಇಷ್ಟ ಆಯ್ತು.
ಅದು.
ನಿನ್ನೆ ಅವ್ರು ಕೂಡ ಕ್ಲಾಸ್ ಎಕ್ಸಲೆಂಟ್ ಆಗಿತ್ತು. ಯಾಕೆ ನಾ ಇದನ್ನ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಇವತ್ತಿನ ನಿಮ್ಮ ತರಗತಿ ನೀವ್ ಹೇಳಿದ್ರಿ ನಾನು ಒಬ್ಬ ರೈತನ ಮಗ, ನಮ್ಮ ಪೂಜಾರಿ ಸರ್ ಕೂಡ ಹೇಳ್ತಾ ಇದಾರೆ ನಾವು ಕೂಡ ರೈತ ಕುಟುಂಬದಿಂದ ಬಂದಿರೋದ್ರಿಂದ ಬಹುಶಃ ನನಗೆ ಅನಿಸ್ತದೆ ಯಾರಿಗೆ ಈ ಹಳ್ಳಿ ವಾತಾವರಣದ ಪರಿಚಯ ಇದೆಯಲ್ಲ ಅವ್ರಿಗೆಲ್ಲರಿಗೂ ಏನಿರ್ತದೆ ಅಂದ್ರೆ ಈ ಒಂದು ಎಲ್ಲರೊಟ್ಟಿಗೆ ಬೆರೆಯುವ ಮತ್ತು ಎಲ್ಲರ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವ ಸ್ವಭಾವ ಇರ್ತದೆ. ನೀವು ಕೂಡ ಹೇಳಿದ್ರಿ ಮಣ್ಣು ಮುಟ್ಟಿದ ನಮ್ಮ ಮಠಗುರುಗಳು ಸರ್, ಇವಾಗ ನನ್ನ ಮನೆಯವ್ರಿಗೆ ಹೇಳ್ತಿರ್ತೀನಿ ಸರಿ ಬಹಳ ಅನುಕೂಲ ಆಗ್ಯದ, ಅವ್ರು ಹೋಗಿ ತೋಟ ಕೂಡ ಮಾಡ್ತಾ ಇದಾರೆ. ಅಂದ್ರೆ ಮಣ್ಣು ಮುಟ್ಟಬೇಕು, ಮಣ್ಣಲ್ಲಿ ಬೆರಿಬೇಕು. ನಾನು ಕೂಡ ಗಾರ್ಡನ್ ಅಲ್ಲಿ ವರ್ಕ್ ಮಾಡುವಾಗ ಎಷ್ಟು ಫೀಲ್ ಆಗ್ತದೆ ಅಂದ್ರೆ ಆ ಮಣ್ಣಲ್ಲಿ ನಾವೇ ಸ್ವಂತ ಮಾಡಿದಾಗ ಎಷ್ಟು ಇರ್ತದೆ. ಇವತ್ತಿನ ನಿಮ್ಮ ತರಗತಿ ಕ್ಲಾಸ್ ಸ್ಟಾರ್ಟ್ ಆಗಿದ್ದ ಆ ರೈತ ಗೀತೆಯಿಂದ ನಿಜವಾಗ್ಲೂ ಕವಿತಾ ಹೇಳ್ದಂಗೆ ಆ ಗೀತೆ ಯಾರೇ ಕೇಳ್ರಿ ಅದು ಮನಸ್ಸಿಗೆ ಮತ್ತು ನಮ್ಮ ಏನಂತೀರಿ ಸರ್ ರೋಮ ರೋಮಗಳು ರೋಮಾಂಚನ ಆಗ್ತದೆ ಅಶ್ವಥ್ ಅವರ ದನಿಯಲ್ಲಿ ಅದನ್ನ ಕೇಳ್ಬೇಕಾದ್ರೆ ಅಂತ. ಸಿ ಅಶ್ವಥ್ ಅವರ ದನಿಯಲ್ಲಿ. ಹಾಯ್ ಪುಟ್ಟ, ನಿಜವಾಗ್ಲೂ ಆ ಯೋಗದ ಸಂಸ್ಕೃತಿ ನಿಮ್ಮ ಮಕ್ಕಳಿಗೂ ಕೂಡ ಬೆರಿತಾ ಇದೆ ಅನ್ಕೊಂಡಿದೀನಿ. ಎಷ್ಟು ಮಾತು ಹೇಳಿದ್ರು ಕಡಿಮೆನೆ ನಿಮ್ಮ ತರಗತಿ ಬಗ್ಗೆ. ಅಂದ್ರೆ ನಿಮ್ದು ಹೆಂಗಿದೆ ಅಂತಂದ್ರೆ ಸಣ್ಣ ಮಕ್ಳಿಗೆ ಅಂದ್ರೆ ಯಂಗ್ಸ್ಟರ್ಸ್ಗೂ ಮಾಡ್ಬೋದು, ಮತ್ತೆ ನೀವು ಅಂದ್ರೆ ವಯಸ್ಸಾದರಿಗೂ ಮಾಡ್ಬೋದು ಅಂತಕ್ಕಂಥದ್ದು. ಇನ್ನು ನಿಮ್ಮ ಜ್ಞಾನವನ್ನ ನಾವು ಸವಿಯೋದಕ್ಕೆ ತುಂಬಾ ರೆಡಿ ಆಗಿದೀವಿ ಅಂತ ಹೇಳ್ತಾ ಬಹಳಷ್ಟು ಜನಕ್ಕೆ ಮಾತಾಡ್ಬೇಕಂತಿದೆ. ಹೃದಯಪೂರ್ವಕವಾಗಿ ನಾವು ನಮ್ಮ ಮಾನ್ಯ ಆಶಪ್ಪ ಪೂಜಾರಿ ಸರ್ ಅವರಿಗೆ ತುಂಬಾ thanks ಹೇಳ್ಬೇಕು. ಯಾಕಂದ್ರೆ ಎಲ್ಲಿ ಯೋಗದವರು ಇರ್ತಾರೆ ಮತ್ತು ಯಾರು ಅದನ್ನ